ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my YouTube channel. ನಾನು ನಿಮ್ಮ Hypercadet. ಸೊ ಈಗಾಗಲೇ ತಮ್ನೇಲ್ ನೋಡ್ಬಿಟ್ಟು ವಿಡಿಯೋ ಯಾವ್ದ್ರ ಬಗ್ಗೆ ಅಂತ ಗೊತ್ತಾಗಿರುತ್ತೆ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಮೇನ್ ಪಾಯಿಂಟ್ಸಿಗೆ ಬರೋಣ. ನಾವೆಲ್ಲ ಚಿಕ್ಕವರಿದ್ದಾಗ ಮನೇಲಿ ದೊಡ್ಡೋರು ಹೇಳ್ತಾ ಇದ್ರು, ಮನುಷ್ಯ ಸತ್ತೋದ್ಮೇಲೆ ಮೇಲ್ಗಡೆ ನಕ್ಷತ್ರ ಆಗಿ ನಮ್ಮನ್ನ ನೋಡ್ತಾ ಇರ್ತಾರೆ ಅಂತ. ಅದೇ ನಿಜ ಆಗ್ಬಿಟ್ಟು ಸೌಜನ್ಯ ಏನಾದ್ರೂ ಮೇಲೆಯಿಂದ ನಡೀತಿರೋದನ್ನ ಎಲ್ಲದನ್ನ ನೋಡಿದ್ರೆ ಪಾಪ ಅದ್ ಎಷ್ಟು ದುಃಖ ಪಡ್ತಾಳೋ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಹೇಳ್ತೀನಿ ನೋಡಿ, ತುಂಬಾ ಜನ ಸೌಜನ್ಯ ಹೆಸರು ಹೇಳ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ಕಟ್ಕೊಳ್ತಿದ್ದಾರೆ ಮತ್ತು ಬಿಲ್ಡಪ್ಪಿಗೆ ಸೌಜನ್ಯ ಹೋರಾಟಗಾರರು ಅಂತ ಹೆಸರು ಹೇಳ್ಕೊಂಡು ತಿರ್ಗಾಡ್ತಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ದೇವಸ್ಥಾನ ಮಾತ್ರ ಅಲ್ಲ, ಅದು ಒಂದು ಧರ್ಮ, ಸೇವೆ ಮತ್ತು ಏಕತೆಯ ಸ್ಮಾರಕವಾಗಿದೆ. ಇಂತಹ ಒಂದು ಪುಣ್ಯಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ ತರಬೇಕು ಅಂತ ತುಂಬಾ ಜನ ಸೂಡೋ ಸೆಕ್ಯುಲರ್ಗಳಿದ್ದಾರೆ, ತುಂಬಾ ವರ್ಷಗಳಿಂದ ಟ್ರೈ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ತುಂಬಾ ಜನ ಸೌಜನ್ಯ ಹೆಸರು ಹೇಳ್ಕೊಂಡು ಪಬ್ಲಿಸಿಟಿ ತಗೊಳ್ತಾ ಇದ್ದಾರೆ, ಹಾಗೆ ದುಡ್ಡು ಮಾಡ್ಕೊಳ್ಳಕ್ಕೆ ಸಾಯ್ತಿದ್ದಾರೆ. ಇವರಿಗೆಲ್ಲ ಸೌಜನ್ಯಕ್ಕೆ ನ್ಯಾಯ ಸಿಗೋದು ಮುಖ್ಯ ಅಲ್ಲ, ಇವರಿಗೆಲ್ಲ ದುಡ್ಡು ಮಾಡ್ಕೋಬೇಕು. ಹಾಗೆ ಮೇನ್ ಪಾಯಿಂಟ್ ಬಂದ್ಬಿಟ್ಟು ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರು ತಗೊಂಬರ್ಬೇಕು ಅಂತ ಮಾಡ್ತಾ ಇದ್ದಾರೆ. ನೀವು ನೀಟಾಗಿ ಕುತ್ಕೊಂಡು ಪ್ರಾಕ್ಟಿಕಲ್ ಆಗಿ ಪ್ರತಿಯೊಂದನ್ನು ಥಿಂಕ್ ಮಾಡಿದ್ರೆ ಗೊತ್ತಾಗುತ್ತೆ ಇದ್ರ ಹಿಂದ್ಗಡೆ ಇರೋ ಒಂದು ಮೇನ್ ಇಂಟೆನ್ಷನ್. ಇಷ್ಟು ವರ್ಷದಿಂದ ಬರೀ ಅಂತೆ ಕಂತೆ ಕತೆಗಳು ಕಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪಂಚಾಯತಿ ಮಾಡ್ತಿದ್ದಾರೆ. ದೊಡ್ಡ ದೂತ ಅಂತ ಹೇಳ್ಕೊಂಡು ಎರಡ್ ಲೈನ್ ಡಿಸ್ಕ್ಲೈಮರ್ ಹಾಕಿದ್ದಾನೆ, ಏನು ಯಾವ್ದಕ್ಕೂ ಪ್ರೂಫ್ ಇಲ್ಲ, ಅಂತೆ ಕಂತೆ ಕತೆಗಳನ್ನ ಕೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಿರೋದು ಅಂತ. ಬಟ್ ವಿಡಿಯೋ ಲೆಂತ್ ಮಾತ್ರ 40 ನಿಮಿಷ. ಸೌಜನ್ಯ ಒಂದು ಕೇಸ್ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಏನು ಅವನ್ ಕಣ್ಣು ಮುಂದೆ ಆಗಿದೆ ಅಪ್ಪ ಅನ್ನಂಗೆ ಫುಲ್ ಎಮೋಷನಲ್ ಆಗಿ ಹೇಳಿದಾನೆ. ಅವರು ತುಂಬಾ ಒಳ್ಳೆ ನರೇಟರ್ ಇರ್ಬೋದು, ಕತೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಎಷ್ಟು ಜನ ಆ ಕತೆನ ನೋಡ್ಬಿಟ್ಟು ನೀವು ಹಿಂದೆ ಮುಂದೆ ಏನು ಹೌದಾ, ಏನ್ ನಿಜ ಏನ್ ಸುಳ್ಳು ಅಂತ ಆಲೋಚನೆ ಮಾಡ್ಲಾರ್ದಂಗ ಅದನ್ನ ನೋಡ್ಬಿಟ್ಟು ಇನ್ಸ್ಪೈರ್ ಆಗ್ತಾ ಇದ್ದೀರಾ. ಮೊನ್ನೆ 2-3 ದಿನದ ಕೆಳಗಡೆ ಇನ್ನೊಂದು ಚಿಕ್ಕ ವಿಡಿಯೋ ಬಂದಿತ್ತು. ಆ ವಿಡಿಯೋದಲ್ಲಿ ಒಂದು ಲೈವ್ ಶೋ ಅಲ್ಲಿರೋ ಒಂದು ಬಿಟ್ನ ತಗೊಂಡ್ಬಿಟ್ಟು ಯಾವ ತರ ಎಡಿಟಿಂಗ್ ಮಾಡಿ ನಿಮ್ಗೆ ಯಾಮಾರಿಸ್ತಿದ್ದಾನೆ ಅಂತ ನಿಮ್ಗೆಲ್ಲರೂ ನೋಡಿದೀರಾ. ಒಂದು ಪ್ರೂಫ್ ಇಲ್ದಂಗೆ ಬರೀ ಅಂತೆ ಕಂತೆ ಕತೆಗಳು ಕೇಳ್ಕೊಂಡು ವಿಡಿಯೋಗಳು ಮಾಡ್ತೀರಾ. ಬಟ್ ಇವ್ರ ವಿರುದ್ಧ ಯಾರಾದ್ರೂ ಒಬ್ರು ಮಾತಾಡಿದ್ರು ಅಂದ್ರೆ ಅವ್ರನ್ನ ಬಾಯಿಗೆ ಬಂದಂಗ್ ಬೈಕೊಂಡು ವಿಡಿಯೋ ಮಾಡ್ತಾನೆ. ಇವನ್ ವಿಡಿಯೋ ನೋಡ್ಬಿಟ್ಟು ಇನ್ನೊಬ್ಬ ನಕಲಿ ಹೋರಾಟಗಾರ ಪಾದಯಾತ್ರೆ ಮಾಡ್ತಾನೆ ಅಂತ ಧರ್ಮಸ್ಥಳಕ್ಕೆ. ಇವರು ದಾರಿಯಲ್ಲಿ ಹೋಗ್ಬೇಕಾದ್ರೆ ತಿಂದೆ ತೊಳ್ಕೊಂಡೆ ಅಂತ ಪ್ರತಿಯೊಂದ್ರದ್ದು ವಿಡಿಯೋ ಮಾಡ್ತಾರೆ. ಬಟ್ ಹಿಂದ್ಗಡೆ ನಮಗೆ ಅಷ್ಟು ಕಾರ್ಗಳು ಬರ್ತಿದಾವೆ, ಅಷ್ಟು ಗಾಡಿಗಳು ಬಂದು ನಮಗೆ ಫಾಲೋ ಮಾಡ್ತಿದಾವೆ ಅನ್ನೋದನ್ನ ಮಾತ್ರ ವಿಡಿಯೋ ಇರಲ್ಲ, ಪ್ರೂಫ್ ಇರಲ್ಲ. ಮತ್ತೆ ಇದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಸಿಟಿಗೋಸ್ಕರ ಅಥವಾ ಫಾಲೋವರ್ಸ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ಲದೆ ಮತ್ತೆ ಇನ್ನೇನಕ್ಕೆ ವಿಡಿಯೋ ಮಾಡ್ತಿದ್ದಾರೆ ಅನ್ಕೋಬೇಕು ನಾವು. ಇನ್ನೊಬ್ರು ಪ್ರೂಫ್ ಎಲ್ಲ ನನ್ನ ಮೊಬೈಲಲ್ಲಿ ಇದೆ ಅಂತ ಹೇಳ್ಬಿಟ್ಟು ಭಾಷಣಗಳು ಮಾಡ್ತಾರೆ. ಅಲ್ಲ ಗುರು, ನಿಮ್ಮ ಹತ್ರ ಎಲ್ಲ ಪ್ರೂಫ್ಗಳಿದೆ, ಪ್ರತಿಯೊಂದು ಇದೆ, ಹೆಂಗಾಗಿದೆ ಕಣ್ ಮುಂದೆ ಆಗಿರೋ ತರ ಹೇಳ್ತಾ ಇದ್ದೀರಿ ಅಂದ್ರೆ ಇದನ್ನೆಲ್ಲ ತಗೊಂಡು ಹೋಗಿ ನೀವು ಕೋರ್ಟಿಗೆ ಕೊಡ್ಬೇಕು ತಾನೆ. ತಪ್ಪು ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಹಾಗೆ ಆಗುತ್ತೆ. ಅದು ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪಂಚಾಯತಿ ಮಾಡ್ಕೊಂಡು ಇಟ್ಕೊಂಡವ್ರೆ. ಇವ್ರ ವಿರುದ್ಧ ಯಾರಾದ್ರೂ ಮಾತಾಡ್ಬಿಟ್ರೆ ಸಾಕು, ಅವ್ರಿಗೆಲ್ಲ ಪೇಮೆಂಟ್ ಗಿರಾಕಿ, ಪೇಮೆಂಟ್ ಎಷ್ಟು ಬಂದಿದೆ, ಯಾರು ಕೊಟ್ಟಿದ್ದಾರೆ ಅಂತೆಲ್ಲ ಮಾತಾಡ್ತೀರಾ. ಅಲ್ಲ, ನೀವು ಪೇಮೆಂಟ್ ತಗೊಂತಿದ್ದೀರಾ ಅಂತ ಪ್ರತಿಯೊಬ್ರು ಪೇಮೆಂಟ್ ಗಿರಾಕಿ ಅಂತ ಅನ್ಕೊಂಡಿದ್ದೀರಾ?
ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ ಹೆಚ್ಚಾಗ್ತಿದ್ದಂಗೆ ಆಲ್ ಐಸ್ ಆನ್ ಧರ್ಮಸ್ಥಳ ಅಂತೆಲ್ಲ ಪೋಸ್ಟ್ಗಳು ಹಾಕೊಂಡು ಧರ್ಮಸ್ಥಳದಲ್ಲಿ ಧರ್ಮ ಇಲ್ಲ ಅದು ಇದು ಅಂತ ಬಾಯಿಗೆ ಬಂದಂಗೆ ನಾಯಿಗಳು ಬೊಗಳ್ತೀರಾ. ನಿಜವಾಗ್ಲೂ ನೀವು ಸೌಜನ್ಯ ಹೋರಾಟಗಾರರಾದ್ರೆ ಆಲ್ ಐಸ್ ಆನ್ ಸೌಜನ್ಯ ಅಂತ ಹಾಕ್ಬೇಕು. ಒಂದು ಕ್ಷೇತ್ರ ಏನಕ್ಕೆ ಹಾಕ್ತಾ ಇದ್ದೀರಾ? ಕ್ಷೇತ್ರದ ಹೆಸರು ಕೆಡ್ಸ್ಬೇಕಂತಾನೆ ಏನಕ್ಕೆ ಕೂತಿದ್ದೀರಾ? ಸೌಜನ್ಯಗೆ ನ್ಯಾಯ ಸಿಗ್ಲೇಬೇಕು, ಅದ್ರಲ್ಲಿ ಎರಡನೇ ಮಾತು ಇಲ್ವೇ ಇಲ್ಲ. ಬಟ್ ಇವೆಲ್ಲ ನೋಡ್ತಾ ಇದ್ರೆ ಎಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಇವ್ರ ಟಾರ್ಗೆಟ್ ಸೌಜನ್ಯಕ್ಕೆ ನ್ಯಾಯ ಸಿಗೋದಲ್ಲ, ಬೇರೆ ಕುತಂತ್ರಗಳೇ ಇದೆ ಇವ್ರದ್ದು ಅಂತ. ಈ ಒಂದು ಕೇಸಲ್ಲಿ ಇಷ್ಟು ಇನ್ವಾಲ್ವ್ ಆಗಿದ್ದಾನೆ ಅಲ್ವಾ ಸಮೀರ್ಗೆ, ನಾವು ಕೇಳ್ತೀವಿ, 1990ಯಲ್ಲಿ ಕಾಶ್ಮೀರಲ್ಲಿ ಲಕ್ಷಾಂತರ ಜನ ಕಾಶ್ಮೀರ್ ಪಂಡಿತ್ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ಬಿಟ್ಟು ಮಾರ್ಕೆಟ್ ಅಲ್ಲಿ ಪ್ರಾಣಿಗಳನ್ನ ಮಾರ್ದಂಗೆ ಮಾರಿದ್ದಾರೆ. ಅದ್ರ ಬಗ್ಗೆ ನೀಟಾಗಿ ಒಂದು ವಿಡಿಯೋ ಮಾಡಿ ಹಾಕು, ಯಾರು ಮಾಡಿದ್ದಾರೆ, ಯಾರ್ದು ತಪ್ಪಿದೆ ಅಂತ ನೋಡೋಣ. ಅಂತವೆಲ್ಲ ಮಾಡಲ್ಲ. ಏನಕ್ಕೆ? ಫಂಡಿಂಗ್ ಬರ್ತಾ ಇಲ್ಲ ಅಲ್ವಾ, ಅಲ್ಲೊಂದು ಪುಣ್ಯಕ್ಷೇತ್ರ ಯಾವ್ದು ಇಲ್ಲ ಅಲ್ವಾ? ಅಂತವೆಲ್ಲ ಮಾಡಲ್ಲ. ಏನಕ್ಕೆ? ಅಲ್ಲಿ ಪುಣ್ಯಕ್ಷೇತ್ರ ಇಲ್ಲ ಅಲ್ವಾ, ಹೆಸರು ಕೆಡ್ಸೋದಕ್ಕೆ ಏನು ಇಲ್ಲ ಅಲ್ವಾ? ಅಜ್ಮೀರ್ ದರ್ಗಾದ ಲವ್ ಜಿಹಾದ್ ಸ್ಕ್ಯಾಂಡಲ್ ಏನಿದೆಯಲ್ಲ ಅದ್ರ ಬಗ್ಗೆ ವಿಡಿಯೋ ಮಾಡು ನೋಡೋಣ. ಓ ಸಾರಿ ಸಾರಿ, ಅದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಒಂದು ನಿಮಿಷ ವಿಡಿಯೋ ಮಾಡ್ಬಿಟ್ಟು ಹಾಕಿದ್ಯಾ ಅಲ್ವಾ? ಬಟ್ ಆ ವಿಡಿಯೋ ಯಾಕೋ ಡೆಲೀಟ್ ಆಗ್ಬಿಡ್ತು. ಆದ್ರೂ ತುಂಬಾ ಜನ ನೋಡಿದ್ದಾರೆ. ಆ ವಿಡಿಯೋದಲ್ಲಿ ಏನೋ ಹೇಳ್ತಾನೆ, ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ದರ್ಗದ ಮ್ಯಾನೇಜ್ಮೆಂಟ್ ಅವರು, ಬಟ್ ಅದರಲ್ಲಿ ದೇವ್ರಿಗೇನು ಸಂಬಂಧನೇ ಇಲ್ಲ ಅಂತ. 100ಕ್ಕೆ 100% ಕರೆಕ್ಟ್. ಅಲ್ಲಿ ದೇವ್ರಿಗೆ ಸಂಬಂಧ ಇಲ್ಲ, ಧರ್ಮಸ್ಥಳದಲ್ಲಿ ಮಾತ್ರ ದೇವ್ರಿಗೆ ಸಂಬಂಧ ಅಲ್ವಾ? ಧರ್ಮಸ್ಥಳದಲ್ಲಿ ಧರ್ಮ ಇಲ್ಲ ಅಲ್ವಾ? ದೇವ್ರಿದ್ರು ಈ ತರ ಒಂದ್ ಕೇಸ್ ಆಗಿದೆ, ಬಟ್ ಅಲ್ಲಿ ದೇವ್ರಿದ್ದು ದೇವ್ರಿಗೆ ಸಂಬಂಧ ಇಲ್ದಂಗೆ ನೂರಾರು ಜನ ಹೆಣ್ಮಕ್ಳಿಗೆ ಹೆಂಗಾಯ್ತು? ಅಲ್ಲಿ ಮಾತ್ರ ಮ್ಯಾನೇಜ್ಮೆಂಟಿಗೆ ಸಂಬಂಧ, ಬಟ್ ಇಲ್ಲಿ ಬಂದ್ಬಿಟ್ರೆ ಧರ್ಮಸ್ಥಳದಲ್ಲಿ ಧರ್ಮ ಇಲ್ಲ, ದೇವ್ರು ಕಾಪಾಡ್ತಾ ಇಲ್ಲ. ಥೂ, ನಿಮ್ ಜನ್ಮಕ್ಕಿಷ್ಟು ನಾಚಿಕೆ ಆಗ್ಬೇಕು ನಿಮ್ಮಂತವ್ರಿಗೆಲ್ಲರಿಗೂ. ಇವ್ರಿಗಿಂತ ಜಾಸ್ತಿ ಇವ್ರನ್ನೆಲ್ಲ ನಂಬಿಬಿಟ್ಟು ಸ್ವಂತ ಧರ್ಮದ ಪುಣ್ಯಕ್ಷೇತ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರಲ್ಲ, ನಿಮಗಾಗ್ಬೇಕು. ಅದ್ ಎಷ್ಟು ಜನ ಭಕ್ತರ ಮನೋಭಾವನ ನೋವಿಸ್ತಿದ್ದೀರಾ ನೀವೆಲ್ಲರೂ ಸೇರಿ. ಎಂತ ಎಮೋಷನಲ್ ಮ್ಯಾನಿಪುಲೇಷನ್ ಮಾಡ್ತಾರೆ ಇವರು ಅಂತ ಅಂದ್ರೆ, ಇವ್ರಿಗೆ ಯಾರಾದ್ರೂ ಪ್ರಶ್ನೆಗಳು ಕೇಳ್ಬಿಟ್ರೆ ನೀವು ಅತ್ಯಾಚಾರ ಮಾಡಿರೋರ್ ಪರವಾಗಿ ಮಾತಾಡ್ತಾ ಇದ್ದೀರಾ, ನೀವು ನ್ಯಾಯ, ನಾವು ಮಾತ್ರ ನ್ಯಾಯಕ್ಕೆ ಹೋರಾಟ ಮಾಡ್ತಾ ಇದೀವಿ, ನೀವು ನಮಗೆ ಅಪೋಸ್ ಮಾಡ್ತಾ ಇದ್ದೀರಾ, ನೀವು ಕರೆಕ್ಟಾಗಿ ಹೋರಾಟ ಮಾಡಿದ್ರೆ ಯಾರು ಅಪೋಸ್ ಮಾಡಲ್ಲ. ಒಳ್ಳೆಯವರಾಗಕ್ಕೆ ಎಮೋಷನಲ್ ಡೈಲಾಗ್ಗಳು ಹೊಡೆದ್ ಬಿಡೋದು, ನಿಮ್ಮನೆ ಹೆಣ್ಮಕ್ಳಿಗೆ ಹಿಂಗಾಗಿದ್ರೆ ಹೇಗೆ ಅದು ಇದು ಅಂತೆಲ್ಲ. ಎಂತ ಸೈಕೋನೇ ಆಗ್ಲಿ ಕ್ರಿಮಿನಲ್ಲೇ ಆಗ್ಲಿ, 2 ಮಾಡ್ಬೋದು, 3 ಮಾಡ್ಬೋದು, 4 ಮಾಡ್ಬೋದು, ಇಲ್ಲ ಸಾವಿರಾರು ಮಾಡಿದ್ರು ಸಿಗಾಕೊಳ್ಳಲ್ವೇನ್ರಿ? ಯಾವನೋ ಭೀಮಾ ಅಂತ ಅಷ್ಟೊಂದು ಹೆಣಗಳು ಇಟ್ಟಿದ್ದಾನಂತೆ. ಅಲ್ಲ, 1 2 ಮುಚ್ಚಿಟ್ಟಿರ್ಬೋದು ಯಾರಿಗೂ ಗೊತ್ತಾಗ್ಲಾರ್ದಂಗೆ. ಅಷ್ಟೊಂದು ನೂರಾರು ಹೆಣಗಳನ್ನ ಅವನು ಇಡ್ಬೇಕಾದ್ರೆ ಊರಲ್ಲಿ ಯಾರು ಇರ್ಲಿಲ್ವಾ? ಈ ಹೋರಾಟಗಾರರು ಎಲ್ಲಿ ಹೋಗಿದ್ರು ಅವಾಗ? ಇಡೀ ಊರಲ್ಲಿ ಒಬ್ರು ಇರ್ಲಿಲ್ವಾ ಮಾತಾಡೋರು? ಅವಾಗ ಡಿಪಾರ್ಟ್ಮೆಂಟ್ ಇರ್ಲಿಲ್ವಾ ಅಥವಾ ಗವರ್ಮೆಂಟ್ ಇರ್ಲಿಲ್ವಾ? ಆಫೀಸರ್ಸ್ ಅವರು ಇವರು ಎಲ್ಲ ಇನ್ಫ್ಲುಯೆನ್ಸ್ ಆಗ್ತಾರೆ ಅಂದ್ರೆ ಆಯ್ತು, ಧರ್ಮಸ್ಥಳದವ್ರು ಆಗ್ಬೋದು, ಸ್ಟೇಟ್ ಇದೆ ತಾನೆ, ಸ್ಟೇಟ್ ಗವರ್ಮೆಂಟ್ ಇದೆ ತಾನೆ, ಗವರ್ನರ್ಗೆ ಒಂದ್ ಲೆಟರ್ ಹಾಕ್ಬೇಕು, ಪ್ರೈಮ್ ಮಿನಿಸ್ಟರ್ಗೆ ಒಂದ್ ಲೆಟರ್ ಹಾಕ್ಬೇಕು. ಇಡೀ ರಾಜ್ಯ ಇಡೀ ದೇಶವೇ ಹೆಂಗ್ ಸಪೋರ್ಟ್ ಮಾಡುತ್ತೆ ಒಬ್ರಿಗೆ? ಇಂಥವೇನಾದ್ರೂ ಕೇಳ್ಬಿಟ್ರೆ ಅವರು ಡಿಪಾರ್ಟ್ಮೆಂಟ್ ನ ನಂಬಲ್ಲ, ಹಾಗೆ ಯಾವ ಕೋರ್ಟಿನ ತೀರ್ಪುನು ಅವ್ರು ತಗೊಳಲ್ಲ, ಅದನ್ನು ನಂಬಲ್ಲ. ಈಗಾಗ್ಲೇ SIT ಅವ್ರನ್ನು ಬ್ಲೇಮ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಇವರೆಲ್ಲ.
ತನಿಖೆ ಸರಿಯಾಗಿ ಆಗ್ತಾ ಇಲ್ಲ, ಬೆದರಿಕೆ ಹಾಕ್ತಾ ಇದಾರೆ, ಅದು ಇದು ಅಂತೆಲ್ಲ. ಈ ನಕಲಿ ಹೋರಾಟಗಾರರೆಲ್ಲ ಒಂದು ಕಲ್ಪನೆ ಮಾಡ್ಕೊಂಡು ಯಾರನ್ನ ದೋಷಿಸ್ಬೇಕು ಅಂತ ಅವಾಗ್ಲೇ ದೋಷಿಸ್ತಿದಾರೆ ಅಲ್ವಾ? ಈ SIT ಅವರು ಅವ್ರನ್ನೇ ದೋಷಿಸ್ಬೇಕು, ಈ ನಕಲಿ ಹೋರಾಟಗಾರರ ಪರವಾಗೆ ಮಾತಾಡ್ಬೇಕು. ಅವಾಗ SIT ಅವರು ಕರೆಕ್ಟ್ ತನಿಖೆ ಮಾಡ್ದಂಗೆ. ಅವ್ರು ಬೇಕಾದಂಗೆ ಅವ್ರ ಒಂದು ಸ್ಟೋರಿ ಎಂಡಿಂಗ್ ಏನಿದೆ ಅಲ್ಲ, ಆ ಎಂಡಿಂಗ್ ಇಲ್ಲಿ ಬಂದಿಲ್ಲ ಅಂದ್ರೆ SIT ಅವ್ರಿಗೂ ಅಂತಾರೆ SITನು ಮಾರಾಟವಾಗಿದೆ, ಕರೆಕ್ಟ್ ಆಗಿ ತನಿಖೆ ಮಾಡಿಲ್ಲ, ಅದು ಇದು ಅಂತೆಲ್ಲ SITನು ಬ್ಲೇಮ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ ಇವ್ರು ಅವಾಗ್ಲೇ. ಇಲ್ಲಿ ಯಾರ್ ಪರನೂ ಇಲ್ಲ, ಯಾರ್ ವಿರುದ್ಧನೂ ಇಲ್ಲ, ನಿಷ್ಪಕ್ಷವಾಗಿ ತನಿಖೆ ಆಗ್ಬೇಕು ಅಷ್ಟೇ. ಪ್ರತಿಯೊಬ್ರು ಬಾಯಿಗೆ ಬಂದಂಗೆ ನಮ್ ಕ್ಷೇತ್ರದ ಬಗ್ಗೆ ಮಾತಾಡ್ಲಾರ್ದಂಗೆ ಕೇಸ್ ಎಷ್ಟಿದೆ ಅಷ್ಟು ಮಾತಾಡ್ಕೊಂಡು ಹೋಗ್ತಿರ್ಬೇಕು ಅಷ್ಟೇ. ಈ ಒಂದು ಕ್ಷೇತ್ರದ ಹೆಸರು ಕೆಡಿಸ್ಲಾರ್ದಂಗೆ ಏನಾಗಿದೆ, ಯಾರ್ ತಪ್ಪು ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಸಿಗ್ಲೇಬೇಕು. ಇದಕ್ಕೆ ಸುಪ್ರೀಂ ಕೋರ್ಟ್ ಇಂಟರ್ವ್ಯೂನ್ ಆಗ್ಬಿಟ್ಟು ಒಂದು ತೀರ್ಪು ಕರೆಕ್ಟ್ ಆಗಿ ಕೊಡ್ಬೇಕು ಅಂತ ಕೇಳ್ಕೊಳ್ಳೋಣ ಅಷ್ಟೇ.